ನಾನು ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಖರ್ಜೂರ ಹೋಳಿಗೆ ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಎಣ್ಣೆ ಹಚ್ಚಿ ಬೇಯಿಸಿ ಇರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಚಿಕ್ಕ ಚಿಕ್ಕದಾಗಿ ಖರ್ಜೂರ ಹೋಳಿಗೆ ಏನಾದರೂ ಫಂಕ್ಷನ್ ಇರುವಾಗ ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಕ, ಏನಿದು ಇಲ್ಲ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಈಸಿಯಾಗಿ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಸ್ವಲ್ಪ ಈ ಶೀತ ಎಲ್ಲ ಕಮ್ಮಿ ಆಗಿದೆ ಇವತ್ತು, ಅಷ್ಟೊಂದೇನಿಲ್ಲ, ಆದರೂ ಸೀನಿ ಸೀನಿ ಹೊಟ್ಟೆನೋವು ಜಾಸ್ತಿ ಆಗಿದೆ. ಆಲ್ರೆಡಿ ಈಗ ಟೈಮ್ ತುಂಬ ಆಗ್ತಾ ಬಂದಿದೆ ಫ್ರೆಂಡ್ಸ್, ಹನ್ನೆರಡುವರೆ ಆಗ್ತಾ ಬಂದಿದೆ. ಇವತ್ತು ಶ್ರೇಯನ್ ಕಾಲೇಜ ಬೇಗ ಬಿಡ್ತೈತೆ ಅಂತ ಹೇಳ್ಯಾರು. ಎಕ್ಸಾಮ್ದು ಆತು, ಓದ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಕೊಟ್ಟಾರು. ಹಾಗಾಗಿ ನಾನು ಇಷ್ಟೊತ್ತನ ಎಲ್ಲ ಕೆಲಸ ಮಾಡಿಕೊಂಡೆ. ಎಲ್ಲ ಕೆಲಸ ಆಯ್ತು. ಬೆಳಗ್ಗೆ ಬಟ್ಟೆ ಅದು ತೊಳೆದು ಹಾಕಿದ್ದೇನೆ, ಪಾತ್ರೆ ತೊಳೆದಿದ್ದೀನಿ, ಎಲ್ಲ ಆಗಿದೆ. ಈಗ ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕು. ನಾನು ಬೆಳಗ್ಗೆ ಬೆಳಗ್ಗೆನೇ ಮಿಷಿನ್ ಮೇಲೆ ಕೂತಿದ್ದೆ. ಮಿಷಿನ್ ಮೇಲೆ ಕೂತ್ರೆ ಇಲ್ಲೊಂದು ಬ್ಲೌಸ್ ನೋಡಿ ಅಲ್ಲಿಟ್ಟಿದ್ದೇನೆ. ಒಂದು ಬ್ಲೌಸ್ ರೆಡಿ ಮಾಡಿದ್ದೇನೆ, ಇನ್ನು ಎರಡನೇ ಬ್ಲೌಸು ಕಟ್ ಮಾಡಿ ಹೊಲಿಬೇಕು. ಅದರ ಸಿಕ್ಕಾಪಟ್ಟೆ ತಲೆನೋವು, ಶೀತ ಆದರೆ ತಲೆನೋವು ಬಂದೇ ಬರುತ್ತೆ ಅದು. ಅದಕ್ಕಾಗಿ ಈಗ ತಲೆನೋವಿನ ಒಂದು ಬಿಸಿನೀರು ಕಾಸ್ಕೊಂಡು ಮಾತ್ರೆ ತೊಗೋತೇನೆ, ಕುಡಿಲಿಕ್ಕೆ ನೀರು ಕಾಸ್ಕೊಂಡು. ಮತ್ತು ಈಗ ಸ್ವಲ್ಪ ಏನಾದರೂ ಮಾಡ್ತೇನೆ. ಮಧ್ಯಾಹ್ನ ಅಡುಗೆ ಟೈಮ್ ಹನ್ನೆರಡು ಗಂಟೆ ಆಗಿದೆ ಫ್ರೆಂಡ್ಸ. ಹಾಗಾಗಿ ಅದಷ್ಟು ಮಾಡ್ತೀನಿ. ಯಜಮಾನ್ರು ಬರ್ತಾರೆ ಊಟಕ್ಕೆ, ಶ್ರೇಯಾನು ಕೂಡ ಬರ್ತಾಳೆ. ನೋಡಿ ತಲೆ ಕೂಡ ಎಷ್ಟು ಟೈಟಾಗಿ ಇದನ್ನು ಮಾಡ್ಕೊಂಡ್ರೆ ತಲೆನೋವು ಬಂದಂಗೆ ಆಗ್ತಾಯಿದೆ ಶೀತಿಗೆ. ಶೀತ ಆದರೆ ತಲೆ ಸಿಕ್ಕಾಪಟ್ಟೆ ಭಾರ ಅನಿಸುತ್ತೆ ಅಲ್ವಾ? ಆದರೂ ನಾನು ಮುಂಚಿತವಾಗಿ ತುಂಬ ಮದ್ದು ಮಾಡ್ಕೋತೀನಿ ಯಾವಾಗಲೂ. ಯಾಕಂದರೆ ನನಗೆ ಕೆಮ್ಮು ಸ್ಟಾರ್ಟ್ ಆದರೆ ಬೇಗ ಕಮ್ಮಿ ಆಗೋಲ್ಲ. ತುಂಬ ಸತಿ ಹೇಳಿದ್ದೀನಿ, ಅದೇ ಹೆದರಿಕೆಯಿಂದ ನಾನು ಬೇಗ ಬೇಗ ಮದ್ದು ಮಾಡ್ಕೋತೀನಿ, ಆದರೂ ಬಂದುಬಿಡ್ತದು. ಆದರೆ ಇವತ್ತು ಸ್ವಲ್ಪ ಕಮ್ಮಿ ಅನಿಸಿದೆ, ಇಲ್ಲ ಅಂತಲ್ಲ, ಆದರೆ ತಲೆ ಸಿಕ್ಕಾಪಟ್ಟೆ ಭಾರ ಆಗಿದೆ. ಇದು ಅದೇನಿಲ್ಲ, ಕೆಮ್ಮದು ಏನಿಲ್ಲ, ಆದರೂ ತಲೆ ಒಂದು ಸ್ವಲ್ಪ ಭಾರಾಗಿ ತಲೆನೋವು ಬಂದಿದೆ. ಹಾಗೇನಿಲ್ಲ, ಮತ್ತು ಬೆಳಗ್ಗೆ ಕೂತ್ರೂ ಕೆಲಸ ಇಲ್ಲ. ಅದಕ್ಕಾಗಿ ನಾನೇನು ಬೆಳಗ್ಗೆ ಈಗ ಬ್ಲೌಸ್ ಬಂದಿದ್ದವಲ್ಲ, ಬ್ಲೌಸ್ ಕೂಡ ಒಂದು ಹೊಲದ್ನಿ ಬೆಳಗ್ಗೆ. ಇನ್ನೊಂದು ಹೊಲಿಲಿಕ್ಕಿದೆ, ಕಟ್ ಮಾಡಿ ಕಟ್ ಮಾಡಿ ಆಮೇಲೆ ಕಟ್ ಮಾಡ್ತೀನಿ. ಈಗ ಸ್ವಲ್ಪ ಅಡುಗೆ ಮಾಡ್ಲಿಕ್ಕೆ ಹೋಗ್ತೀನಿ ಏನಾದರೂ ಮಧ್ಯಾಹ್ನದ್ದು ಚಪಾತಿ. ಶ್ರೇಯನಿಗೆ ಅನ್ನ ಸಾಂಬಾರು ತಿಂದು ತಿಂದು ಸಾಕಾಗಿದೆ ಅಂತ. ಯಾಕಂದ್ರೆ ಒಂದು ವಾರದಿಂದ ನಾನು ಬರೀ ಅನ್ನ ಸಾರು, ಪುಲಾವ್ ಅನ್ನ ಬರೀ ಇದನ್ನೇ ಮಾಡ್ತಾಯಿದ್ದೀನಿ, ಹುಷಾರಿಲ್ಲ ಅಂಥೇಳಿ.
ಈಗ ಮಾಡಬೇಕು ಫ್ರೆಂಡ್ಸ. ಈಗ ಏನು ಗೊತ್ತಾ, ಎಡಿಟೇ ಮಾಡಿಲ್ಲ ನಾನು ಎರಡು ದಿನದಿಂದ. ಸಾರಿ ಫ್ರೆಂಡ್ಸ್, ಯಾರಿಗೂ ನಾನು ಮೆಸೇಜ್ ಹಾಕಲಿಕ್ಕೂ ಆಗ್ತಾಯಿಲ್ಲ. ಕೈಯಲ್ಲಿ ಫೋನ್ ಹಿಡಿಲಿಕ್ಕೆ ಒಂಥರ ಅನ್ನಿಸ್ತದೆ. ವಿಡಿಯೋ ಮಾಡಿದ್ದೀನಿ ಏನಾದರೂ ಕೆಲಸ ಮಾಡುವಾಗ, ಆದರೆ ಫೋನ್ ಕೈಯಲ್ಲಿ ಹಿಡ್ದು ಹಿಂಗೆ ಕಣ್ಣು ತೆಗೆದು ನೋಡ್ಲಿಕ್ಕೆ ಬರ್ತಾಯಿಲ್ಲ ನನಗೆ, ಅಷ್ಟು ಇದು ಆಗಿಬಿಟ್ಟಿದೆ. ಯಾರ್ದು ವಿಡಿಯೋಗಳಿಗೆ ಎಲ್ಲಾದರೂ ಅಪ್ಪಿತಪ್ಪಿ ಶ್ರೇಯ ನೋಡ್ತಿದ್ಲಂದ್ರೆ, ಅಮ್ಮ ಇವ್ರು ವಿಡಿಯೋ ಬಿಟ್ಟಿದ್ದಾರೆ ಅಂತೇಳಿ ನೋಡಿ ಮೆಸೇಜ್ ಹಾಕಮ್ಮ ಅಂತಿದ್ದೆ ಅವಳಿಗೆ. ಅವಳು ನೋಡೋ ನೋಡೋದಿಲ್ಲ, ಯಾವ್ದಾದ್ರು ಸಾಂಗ್ ಇದ್ದರೆ ನೋಡ್ತಾಳೆ. ನಾನೇನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್, ಟಿ ವಿಯಲ್ಲಿ ಮೊಬೈಲ್ದು ಮೊಬೈಲ್ ನೆಟ್ ಕನೆಕ್ಟ್ ಮಾಡಿ ಟಿ ವಿಯಲ್ಲಿ ಅವ್ರನ್ನ ಅವ್ರದ್ದು ನೇಮ್ ಸರ್ಚ್ ಮಾಡಿ ನಾನು ಮೊಬೈಲಲ್ಲಿ ನೋಡ್ತೆ, ಟಿ ವಿಯಲ್ಲಿ ನೋಡ್ತೇನೆ. ಟಿ ವಿಯಲ್ಲಿ ಮೆಸೇಜ್ ಹಾಕ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಶ್ರೇಯನಿಗೆ ಹೇಳಿದೆ ಮೆಸೇಜ್ ಹಾಕಮ್ಮ ಅಂತ. ಆಕೆ ಎಷ್ಟು ಜನಕ್ಕೆ ಹಾಕಿದಳೋ ನನಗೆ ಗೊತ್ತಿಲ್ಲ, ಹಾಕಲ್ದವ್ರಿಗೆ ಸಾರಿ. ನನಗೆ ಹುಷಾರಿಲ್ಲದ ಕಾರಣ ನನಗೆ ಮೆಸೇಜ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಮತ್ತು ವಾಪಸ್ ರಿಪ್ಲೈನೂ ನಾ ಯಾರಿಗೂ ಕೊಟ್ಟಿಲ್ಲ ಫ್ರೆಂಡ್ಸ್, ಅವಳೇ ಕೊಡ್ತಾಯಿದ್ದಾಳೆ. ಎರಡು ಮೂರು ದಿನದಿಂದ ಯಾಕೆ ಜಾಸ್ತಿನೇ ಆಯಿತು, ಅವಳೇ ರಿಪ್ಲೈ ಕೊಡ್ತಾಯಿದ್ದಾಳೆ. ನನಗೆ ವಿಡಿಯೋದಲ್ಲಿ ಎಷ್ಟು ಹೇಳ್ಕೊಂಡೇನೋ ನಂಗೆ ಸಹ ಅಷ್ಟು ಗೊತ್ತಿಲ್ಲ, ಆದರೆ ಸಿಕ್ಕಾಪಟ್ಟೆ ಜೋರು ಅಂದರೆ ಹುಷಾರು ತಪ್ಪಿಬಿಟ್ಟಿತ್ತು ನನಗೆ. ಎದ್ದು ನಿಂತ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ, ಅಷ್ಟು ಕಷ್ಟ ಆಗಿತ್ತು. ಅದರಲ್ಲೂ ಅಂಥದ್ರಲ್ಲೂ ಹೊರಗೆ ಹೋಗೋದಿದ್ರೂ ನಾನು ಹೋಗ್ತಿದ್ದೆ. ಎದಕ್ಕಾದ್ರೂ ಏನಾದರೂ ತರಬೇಕನ್ನಿಸಿದ್ರೆ ಹೋಗಲೇಬೇಕಿದ್ದು ಹೋಗಲೇಬೇಕಾಗತ್ತೆ, ಹೋಗ್ತಿದ್ದೆ. ಮತ್ತು ಮನೆಯಲ್ಲಿ ಅಡುಗೆ ಮಾಡಲೇಬೇಕು. ಶ್ರೇಯನಿಗೆ ಕೂಡ ಅವಳಿಗೂ ಒಂದು ಎರಡು ಮೂರು ದಿನ ಹುಷಾರಿರಲಿಲ್ಲ, ಅವಳಿಗೂ ತಲೆನೋವು ಇರೋದ್ರಿಂದ ಯಜಮಾನ್ರು ಕೂಡ ಸ್ವಲ್ಪ ಹುಷಾರಿಲ್ಲ. ಮತ್ತು ಹೊರಗಡೆದು ಏನಾದರೂ ಅಡುಗೆ ತಂದು ಊಟ ಮಾಡೀನಂದರೆ ನಮ್ಮ ಮನೆಯಲ್ಲಿ ಯಾರೂ ಹೊರಗಡೆದು ಊಟ ಮಾಡೋದಕ್ಕೆ ಇಷ್ಟಪಡಲ್ಲ. ನಮ್ಮ ಮನೆಯಲ್ಲಿ ಯಾರೂ ಹೊರಗಡೆದು ಊಟ ಊಟ ಆಗಲಿ ತಿಂಡಿ ಆಗಲಿ ಏನೂ ಇಷ್ಟಪಡಲ್ಲ ಫ್ರೆಂಡ್ಸ್. ಅಪರೂಪಕ್ಕೆ ಒಂದು ಏನಾದರೂ ತಂದು ತಿನ್ನಂದರೂ ಬೈತಾರೆ ನನ್ನನ್ನು. ಮೊನ್ನೆ ಯಾವತ್ತಪ್ಪ ಅಂದ್ರೆ ಹುಷಾರಿಲ್ಲ, ತುಂಬ ಜೋರಂದರೆ ಜ್ವರ ಅದೆಲ್ಲ ಇತ್ತು ನನಗೂ ಕೂಡ, ಯಜಮಾನ್ರಿಗಿತ್ತು. ಶ್ರೇಯ ಒಂಚೂರು ನಾರ್ಮಲ್ ಇದ್ಲು. ಅವಳಿಗೆ ಹೇಳಿದ್ವಿ ಕಾಲೇಜಿಂದ ಬರುವಾಗ ಇಲ್ಲೊಬ್ರದ್ದು ನಮಗೆ ಹೋಟೆಲ್ ಪರಿಚಯ ಇತ್ತು ನಮ್ಮ ಯಜಮಾನ್ರಿಗೆ, ಅಲ್ಲಿ ಹೋಗಿ ಸ್ವಲ್ಪ ಮಧ್ಯಾಹ್ನದ್ದು ತಿಂಡಿ ತಂದು ಬಿಡಮ್ಮ, ಇಲ್ಲೇ ತಿನ್ನಕ್ಕೆ ನೀನು, ನಾನು ನಮ್ಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ ಅಂದ್ರೆ ಯಜಮಾನ್ರು. ನಾನು ಹೋಗಲ್ಲಪ್ಪ ಅಂತೇಳಿ ವಾಪಸ್ ಮನೆಗೆ ಬಂದಿದ್ದಾಳೆ ಕಾಲೇಜಿಂದ, ತರಲೇ ಇಲ್ಲ ಆಕೆ. ನನಗೆ ಎದ್ದು ಮಾಡಲಿಕ್ಕೆ ಆಗ್ತಾನೇ ಇಲ್ಲ, ಕೂಡಲಿಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ ಯಾರೂ ತಿನ್ನೋದಿಲ್ಲ ಹೋಟೆಲ್ದಷ್ಟು ನಮ್ಮ ಮನೆಯಲ್ಲಿ, ಇಷ್ಟನೂ ಇಲ್ಲ. ಅದಕ್ಕೆ ನಾನು ಹೋಟೆಲ್ ತಿನ್ನಲ್ಲ ಅಂತ ಅನ್ನೋದು ಗೊತ್ತಿದ್ದೆ ನಾನು ಮನೆಯಲ್ಲೇ ಮಾಡಿಕೊಡ್ತೀನಿ ಅವ್ರಿಗೆ. ಶ್ರೇಯನಿಗೆ ಎಣ್ಣೆ ಪದಾರ್ಥ ಅಂದರೆ ಮೊದಲೇ ತಿನ್ನೋದಿಲ್ಲ ಅವಳು, ಸ್ವಲ್ಪ ತಿಂತಾಳೆ, ಅದು ನಾವು ಭಾಳ ತುಂಬ ಬೈದ ತಿಂತಾಳೆ. ವಿಡಿಯೋ ಮಾಡೋವಾಗ ಒಂಚೂರು ತಿನ್ನಮ್ಮ ಅಂತ ಹೇಳಿದಾಗ ತಿಂತಾಳೆ ಅವಳು, ತಿನ್ನೋದಿಲ್ಲ ಎಣ್ಣೆ ಪದಾರ್ಥ. ಅದ್ರಾಗ ಪೂರಿ ಅಂಥದ್ದು ಫುಲ್ ಎಣ್ಣೆಯಲ್ಲಿ ಕರೆದಿರ್ತೀವಿ ನೋಡಿ, ಅದರದ್ದು ಅಷ್ಟೇ ತಿನ್ನಲ್ಲ ಫ್ರೆಂಡ್ಸ್ ಅವಳು.
ಇತ್ತು. ಅದಕ್ಕೆ ನಾನು ಏನು ಮಾಡ್ತೀನಿ, ಕಮ್ಮಿ ಮಾಡ್ತೀನಿ. ಇಲ್ಲ ಯಾರಿಗಾದರೂ ನಮ್ಮ ಅಮ್ಮರಿಗೆ ಕೊಡಬೇಕಂತಿದ್ರೆ ಜಾಸ್ತಿ ಮಾಡಿರ್ತೀನಿ, ಇಲ್ಲಾಂದ್ರೆ ನಾನು ಜಾಸ್ತಿ ಮಾಡೋದಕ್ಕೂ ಹೋಗಲ್ಲ. ಅವಳಿಗೇನು ಚಪಾತಿ ಬೇಕು, ಪುಲಾವ್ ಅನ್ನ ಇಂಥದ್ದಿದ್ರೆ ಸಾಕು. ಮತ್ತು ಇಂಥ ದೋಸೆ ಇಡ್ಲಿ ತಿಂತಾಳೆ, ಆದರೆ ಎಣ್ಣೆ ಪದಾರ್ಥ ತಿನ್ನೋದಿಲ್ಲ. ಮತ್ತು ಯಜಮಾನ್ರು ಕೂಡ ಜಾಸ್ತಿ ತಿನ್ನೋದಿಲ್ಲಲ್ಲ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನಾನು ಜಸ್ಟ್ ಈಗ ಅಮ್ಮ ವಿಡಿಯೋ ಕಾಲ್ ಮಾಡಿದರು, ನನ್ನ ತಾಯಿ ಹೇಳ್ತಾಯಿದ್ರು ನಿನ್ನ ಮುಖ ದಪ್ಪ ಆಗಿದೆ ಅಂಥೇಳಿ. ಯಾಕೆ ಅಮ್ಮನಿಗೆ ಗೊತ್ತಿರಲಿಲ್ಲ, ನಾನು ಹೇಳಿರಲಿಲ್ಲ ಅಮ್ಮನಿಗೆ ಹುಷಾರಿಲ್ಲ ಅಂತೇಳಿ. ಒಂದು ವಾರ ಆಯಿತು ಹುಷಾರಿಲ್ಲ ಅಂದ್ರೆ. ಅಮ್ಮ ಇದ್ದಾರೆ, ಅಮ್ಮ ಒಬ್ಬರೇ ಇರೋದು ಮನೆಯಲ್ಲಿ. ಈಗಿದ್ದಾರೆ ಜನ. ನನ್ನ ಈ ಎರಡು ಜನ ತಂಗಿಯರಿಗೆ ಡೆಲಿವರಿ ಆಗಿದೆಯಲ್ಲ, ಎರಡು ಪಾಪು, ಮೂರು ಪಾಪುದ ಮನೆಯಲ್ಲಿ, ಮೂರು ಪಾಪು, ನನ್ನ ತಂಗಿಯರಿಬ್ಬರು ಮತ್ತು ಅಮ್ಮ ಇದ್ದಾರೆ. ಅವರು ಬರೋ ತಿಂಗಳು ಹೋಗ್ತಾರೆ ಊರಿಗೆ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಇಬ್ಬರು ಹೋಗ್ತಾರೆ ಗಂಡನ ಮನೆಗೆ, ಐದನೇ ತಿಂಗಳು ಸ್ಟಾರ್ಟ್ ಆಗಿ ಹೋಗ್ತಾರೆ. ಈಗಿದ್ದಾರೆ. ಅವರು ಕಾಲ್ ಮಾಡ್ತಿದ್ರು ನನ್ನ ತಂಗಿಯರು, ಡೈಲಿ ಅವ್ರು ಮಾತಾಡ್ತಿದ್ರು. ಅಮ್ಮನ ಕೈಯಲ್ಲಿ ಏನು ಜಾಸ್ತಿ ಕೊಡೋದಿಲ್ಲ, ಅಮ್ಮ ಏನಾದರೂ ಕೆಲಸ ಮಾಡ್ತಿರ್ತಾಳೆ, ಇಲ್ಲ ಎಲ್ಲಿಗಾದರೂ ಹೊರಗಡೆ ಹೋಗಿರ್ತಾಳಲ್ಲ, ಆ ಟೈಮಲ್ಲಿ ಹಚ್ಚಿರ್ತಾರೆ. ಈಗ ವಿಡಿಯೋ ಕಾಲ್ ಮಾಡಿದ್ದೆ ನನ್ನ ತಂಗಿ ಮಕ್ಕಳನ್ನ ನೋಡ್ಬೇಕಂತೇಳಿ. ಆವಾಗ ನಿನ್ನ ಮುಖ ಯಾಕೆ ದಪ್ಪ ಆಗಿದೆ ಅಂತಂದರು. ನನಗೆ ಅನ್ನಿಸ್ತಾ ಇಲ್ಲ ಆ ಥರ ದಪ್ಪ ಆಗಿದೆ ಅಂಥೇಳಿ. ಏನಾದರೂ ಶೀತ ಆಗಿ, ಶೀತ ಅಂದ್ರೆ ಸಿಕ್ಕಾಪಟ್ಟೆ ಸೀನ್ತಾ ಇದ್ದೀನಿ ನಾನು, ಅದರಿಂದ ಏನು ದಪ್ಪ ಆಗಿದೆ ಏನು ಮಾಡಿದ್ರು ಗೊತ್ತಿಲ್ಲ. ಅಮ್ಮ ಹೇಳ್ತಾಯಿದ್ರು ನನ್ನ ಮುಖ ದಪ್ಪ ಆಗಿದೆ ಫ್ರೆಂಡ್ಸ, ಇಲ್ಲ ತಾನೇ ಹಾಗೆ. ಅದಕ್ಕೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಈಗ ಮಾತ್ರ ಸ್ವಲ್ಪ ಹುಷಾರಾಗಿದೆ. ಹುಷಾರಾಗಿದೆ ಅಂದ್ರೆ ನಾನು ಫೋನ್ ಹಿಡಿತಾ ಇಲ್ಲ. ಬೆಳಗ್ಗೆ ಶ್ರೇಯಾ ಹೋಗುವಷ್ಟರಲ್ಲಿ ಏನು ಮಾಡ್ತಾಳೆ, ವಿಡಿಯೋ ಬಿಟ್ಟು ಹೋಗಿಬಿಡ್ತಾಳೆ ಅವಳು. ಮತ್ತು ಒಂದು ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ನಾನು ಮುಂಚಿತವಾಗಿ ಗೊತ್ತಿಲ್ಲ, ಯಾವಾಗಲೂ ಸ್ಟಾಕ್ ವಿಡಿಯೋ ಮಾಡೋದಿಲ್ಲ. ಒಂದು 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 ಮೂರು ನಾಲ್ಕೇನೋ ಸ್ಟಾಕ್ ವಿಡಿಯೋ ಇದ್ದವು ಅವು. ಮೊನ್ನೆ ಊರಿಗೆ ಹೋದಾಗ ಅದು ಸ್ಟಾಕ್ ಅವು ಬಿಟ್ಟಿದ್ದಿಲ್ಲಲ್ಲ, ಅವೆಲ್ಲ ಇದ್ದವು, ಅದನ್ನೇ ಅವಳು ಬಿಟ್ಟಿದ್ಲು. ಈಗ ಹುಷಾರು ಇಲ್ಲದ ಮೇಲೆ ನಾನು ವಿಡಿಯೋನೇ ಎಡಿಟ್ ಮಾಡಿಲ್ಲ. ಮಾಡೀನಿ, ಫುಲ್ಲದಾವು ಫ್ರೆಂಡ್ಸ್, ಎಡಿಟ್ ಮಾಡಿಲ್ಲ. ಫೋನ್ ಕೂಡ ಮೆಮ್ರಿ ಮೆಮ್ರಿ ಫುಲ್ ಅಂತ ತೋರಿಸ್ತಾ ಇದೆ. ನೋಡ್ತೀನಿ ಇವತ್ತು ಎಡಿಟ್ ಮಾಡಲಿಕ್ಕಾದರೆ ಇವತ್ತು ಎಡಿಟ್ ಮಾಡಿ ನಾಳೆಯಿಂದ ವಿಡಿಯೋ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ. ಹಳೆ ವಿಡಿಯೋಗಳೆಲ್ಲ ಖಾಲಿ, ಅದು ವಿಡಿಯೋ ಬಿಡ್ತೀನಿ ಎಡಿಟ್ ಮಾಡಿ. ಡೈಲಿದು ಈಗ ಐದಾರು ದಿನದ ವಿಡಿಯೋ ಎಲ್ಲ ಸ್ಟಾಕ್ ಅದಾವು, ಎಡಿಟ್ ಮಾಡಿಬಿಡ್ತೀನಿ. ಅಡುಗೆದಂತೂ ರೆಸಿಪಿ ಮಾಡಿಟ್ಟಿರ್ತೀವಿ, ಅವು ಸ್ಟಾಕ್ ಅವು ಎಡಿಟ್ ಮಾಡಿ ಮಾಡಿ ಇಟ್ಟಿದ್ದೆ. ಈಗಂತೂ ನಾನು ಹುಷಾರಿಲ್ಲ ಅಂತೇಳಿ ವಿಡಿಯೋ ಹಾಕಿಲ್ಲ ಫ್ರೆಂಡ್ಸ. ಇನ್ನು ವಿಡಿಯೋ ಹಾಕಿಲ್ಲ ಅಲ್ಲ, ಸಾರಿ, ವಿಡಿಯೋ ಮಾಡಿಲ್ಲ ನಾನು, ರೆಸಿಪಿ ಯಾವುದೂ ಮಾಡಿಲ್ಲ. ಮುಂಚೆದುದಾವು ಅದನ್ನೇ ಇದನ್ನು ಮಾಡ್ತೀನಿ. ಊರಿಗೆ ಹೋಗಿ ಬಂದಿರೋ ಬಟ್ಟೆಗಳು ಸಹ ನೋಡಿ, ನಮ್ಮ ಯಜಮಾನ್ರ ಬಟ್ಟೆ, ನನ್ನ ಸೀರೆಗಳು ಎಲ್ಲ ಫುಲ್ ಅದಾವೆ. ಐರನ್ ಮಾಡ್ಬೇಕಂತೇಳಿ ಅದು ಕೂಡ ಆಗಿಲ್ಲ, ಏನಾಗಿಲ್ಲ. ಮನೆ ಕೂಡ ಕ್ಲೀನ್ ಮಾಡ್ಕೊಂಡಿಲ್ಲ ನಾನು. ಬೈತಾ ಇದ್ದಾರೆ ಯಜಮಾನ್ರು. ಯಜಮಾನ್ರಿಗೆ ಈ ಥರ ಬಿಟ್ಟರೆ ಕೋಪ ಬರುತ್ತೆ.
ನಾಳೆಯಿಂದೆಲ್ಲ ಫೋಟೋಗಳದು ನವರಾತ್ರಿ ಕೂಡ ಬಂತು, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ. ಈಗ ಏನಾದರೂ ಸ್ವಲ್ಪ ಅಡುಗೆದು ನೋಡ್ತೇನೆ, ಸಿಕ್ಕಾಪಟ್ಟೆ ತಲೆನೋವು ಕೂಡ ಬರ್ತಾಯಿದೆ. ಇನ್ನೊಂದು ಬ್ಲೌಸ್ ಕಟ್ ಮಾಡಬೇಕು, ಕೊಟ್ಟವರು ನಾಲ್ಕೈದು ದಿನ ಆಯಿತು, ಹುಷಾರಿಲ್ದಾಗ ಕೊಟ್ಟಿದ್ದಾರೆ. ಅದ್ರ ಬ್ಲೌಸ್ ಅವ್ರು ಕೊಟ್ಟವ್ರಿಗೆ ನಾವು ಬೇಗ ಅವ್ರು ಕೇಳೋ ಅಷ್ಟರಲ್ಲಿ ಕೊಟ್ಟರೆ ಹೊಸ ಒಂಥರ ಸಮಾಧಾನ, ಇಲ್ಲಾಂದರೆ ಅದು ಇದು ಅನಿಸುತ್ತೆ ನನಗೆ. ಬ್ಲೌಸ್ ಇನ್ನೊಂದಿದೆ, ಒಂದು ಹೊಲ್ದಿದ್ದೇನೆ. ಈಗ ಫ್ರೆಂಡ್ಸ ಹೋಗ್ತೇನೆ, ಏನಾದರೂ ಅಡುಗೆ ಮಾಡ್ತೇನೆ, ಮತ್ತೆ ಸಿಗ್ತೇನೆ.
ನೋಡಿ, ನಾನು ಖರ್ಜೂರ ಹೋಳಿಗೆ ಮಾಡಲಿಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಇದನ್ನೀಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನೀಗ ಇದನ್ನ ಕಲಿಸ್ತೇನೆ. ಜಾಸ್ತಿ ಮಿದು ಮಾಡಬಾರ್ದು, ಜಾಸ್ತಿ ಗಟ್ಟಿನೂ ಮಾಡಬಾರ್ದು ಇದನ್ನ ಹಿಟ್ಟು. ನೀವು ಆರೋಗ್ಯಕ್ಕೆ ಒಳ್ಳೇದಂತಂದ್ರೆ ಗೋಧಿ ಹಿಟ್ಟನ್ನು ಕೂಡ ತಗೋಬೋದು ಫ್ರೆಂಡ್ಸ್. ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರೋ ಕಾರಣ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ಈಗ ನೋಡಿ, ಈ ಹದದಲ್ಲಿ ನಾನೀಗ ಹಿಟ್ಟನ್ನು ಕಲಸಿದ್ದೇನೆ. ಇದಕ್ಕೆ ನಾನೀಗ ಸ್ವಲ್ಪ ಇಲ್ಲಿ ಎಣ್ಣೆ ಹಾಕಿಬಿಟ್ಟು ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ನೋಡಿ, ಸ್ವಲ್ಪ ಮಿದ್ದಿ ನೋಡಿ, ಎಷ್ಟು ಗಟ್ಟಿ ಇದ್ರೆ ಸಾಕು. ಇದು ಒಂದು ಹತ್ತು ನಿಮಿಷ ನೆನೆಯಲಿ. ಈಗ ನೋಡಿ, ಇಲ್ಲಿ ಖರ್ಜೂರ ಇದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಖರ್ಜೂರ ಇದೆ. ಇದನ್ನು ನಾನು ಏನು ಮಾಡ್ತೀನಿ, ಒಂದೊಂದು ಇದ್ರೊಳಗಡೆ ಬೀಜ ತೆಗಿತಾ ಹೋಗ್ತೀನಿ. ನೋಡಿ, ಇಲ್ಲಿ ಬೀಜ ಎಲ್ಲ ನಾವು ತೆಗೆದು ಹಾಕೋಬೇಕು. ಎಲ್ಲ ಬೀಜವನ್ನು ತೆಗಿಬೇಕಾಗತ್ತೆ. ನಾವು ಎಷ್ಟು ಕ್ವಾಲಿಟಿ ಮೇಲೆ ತಗೋತೀವಿ ನಿಮ್ಮ ಬಿಟ್ಟು ವಿಚಾರ ಅದು. ಎಷ್ಟು ನೀವು ಮಾಡಬೇಕು ಮನೆಯಲ್ಲಿ ಅನ್ಕೋತೀರೋ ಅಷ್ಟನ್ನು ನೀವು ಮಾಡಿ. ನಾನು ಈಗ ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನೋಡಿ, ತುಂಬ ಒಳ್ಳೆ ತೊಗೊಂಡಿದ್ದೀನಿ, ತುಂಬ ಸ್ಮೂತ್ ಆಗಿದೆ ಖರ್ಜೂರ ಕೂಡ. ನೋಡಿ, ಇದನ್ನೀಗ ಈ ಥರ ಎಲ್ಲ ಬೀಜವನ್ನು ನಾನೀಗ ಬೀಜ ಮತ್ತು ಖರ್ಜೂರ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಇದನ್ನೆಲ್ಲ ಮಾಡಿಟ್ಕೋತೀನಿ. ನೋಡಿ, ನಾನು ಖರ್ಜೂರ ಬೀಜ ಎಲ್ಲ ತೆಗೆದು ರೆಡಿ ಮಾಡಿಟ್ಟಿದ್ದೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟನ್ನು ಹಾಕಿ ಪೇಸ್ಟ್ ಮಾಡ್ತೇನೆ. ನಾನೀಗ ಇಷ್ಟು ಹಾಕಿ ಇದನ್ನ ಪೇಸ್ಟ್ ಮಾಡ್ಕೊಂಡ್ಬರ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಥರ ನೈಸಾಗಿ ರುಬ್ಬಿದ್ದೇನೆ. ಇದನ್ನೊಂದು ಪ್ಲೇಟಿಗೆಲ್ಲ ತಕ್ಕೊಂಡು ಉಳಿದಿರೋಂಥದ್ದು ಕೂಡ ರುಬ್ಕೊಂಡ್ಬಿಡ್ತೇನೆ. ನೋಡಿ ಫ್ರೆಂಡ್ಸ, ನಾನು ಈ ಥರ ಈಗ ರುಬ್ಬಿಟ್ಟಿದ್ದೇನೆ. ಅಂಟಿರುತ್ತೆ ಇದು ತುಂಬ ಖರ್ಜೂರ, ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇದೆ, ಅಂಟಿರುತ್ತೆ. ನೀವು ಕೈಗೆ ಸ್ವಲ್ಪ ಇಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕೊಳ್ಳಿ ಸ್ವಲ್ಪ. ನಾನಿಲ್ಲಿ ಎಣ್ಣೆಯನ್ನ ಅಲ್ಲ ಸಾರಿ ತುಪ್ಪ ತಗೊಂಡಿದ್ದೇನೆ. ನೀವು ಯಾವ ಸೇಪಲ್ಲಿ ಬೇಕು ನೋಡಿ ಆ ಸೇಪಲ್ಲಿ ಉಂಡೆ ಕಟ್ಕೊಳ್ಳಿ. ನಾನು ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ, ಎಣ್ಣೆ ಅಲ್ಲ.
ನೋಡಿ, ಇಷ್ಟು ಚೆನ್ನಾಗಿರುತ್ತೆ ಇದು. ಮತ್ತೆ ಇದನ್ನೇ ಖರ್ಜೂರನೇ ತುಂಬಾ ಗಟ್ಟಿ ಇದ್ರೆ ಇದನ್ನ ಏನ್ ಮಾಡ್ತಾರೆ ಎಲ್ಲರೂ ಇದರಲ್ಲಿ ಬೇಯಿಸ್ತಾರೆ. ಕುಕ್ಕರಲ್ಲಿ ನಾನು ಬೇಯಿಸಿಲ್ಲ, ಇದು ತುಂಬಾ ಮೆದು ಇರೋ ಕಾರಣ ನಾನು ಇದನ್ನ ಬೇಯಿಸ್ಲಿಕ್ಕೆ ಹೋಗಿಲ್ಲ. ಈಗ ಇದೇ ತರ ನೋಡಿ ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಈ ತರ ನಾನೀಗ ಎಲ್ಲ ಉಂಡೆ ಮಾಡಿಟ್ಟಿದ್ದೇನೆ. ಕೈಗೆ ಒಂದ್ ಸ್ವಲ್ಪ ನೋಡಿ, ಈ ತರ ನಾನೀಗ ಎಲ್ಲ ಉಂಡೆ ಮಾಡಿಟ್ಟಿದ್ದೇನೆ. ಕೈಗೆ ಒಂದ್ ಸ್ವಲ್ಪ ಇಲ್ಲಿ ಎಣ್ಣೆ ಕೂಡ ಹಚ್ಕೊಂಡಿದ್ದೇನೆ. ಹಿಟ್ಟು ಕೂಡ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಒಂದ್ ಹತ್ತು ನಿಮಿಷ ನೆನಿಲಿಕ್ಕೆ ಬಿಟ್ಟಿದ್ದೀವಲ್ಲ. ಇಲ್ಲಿ ನಾನು ಸ್ವಲ್ಪ ಹಿಟ್ಟು ತಗೋತೇನೆ ಈಗ. ನೋಡಿ, ಸ್ವಲ್ಪ ಹಿಟ್ಟು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟನ್ನು ನೀವು ತಗೋಬೋದು. ಇಲ್ಲಿ ನೋಡಿ, ಇದು ಖರ್ಜೂರ ಹೂರ್ಣದ ಉಂಡೆನ ಇದ್ರೊಳಗಡೆ ಇಟ್ಟು ನೋಡಿ ಈ ಥರ ನಾನು ತುಂಬ್ಕೋತೀನಿ. ನಿಮಗೆ ಹೇಗೆ ತುಂಬಲಿಕ್ಕೆ ಸರಳ ಅನಿಸುತ್ತೋ ಆ ಥರ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಆಯ್ತಲ್ಲ ರೆಡಿ. ನೋಡಿ, ನಾನಿಲ್ಲಿ ಎಣ್ಣೆದಿದು ಎಣ್ಣೆ ಕವರ್ ಇದೆ, ಮತ್ತೆ ಒಂದು ಬಟರ್ ಪೇಪರ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿಗ ಇದ್ರ ಮೇಲೆ ಒಂದು ಉಳ್ಳೆನ ನಾನು ಇಟ್ಕೋತೀನಿ. ನೋಡಿ, ಇಲ್ಲಿ ಇದೇ ತುಂಬಿ ತೋರಿಸಿದ್ನೆಲ್ಲ ಅದೇ ತರ ನೀವು ಬೇಕಾದ್ರೆ ಇಲ್ಲಿ ಇದನ್ನ ಮಾಡ್ಕೋಬಹುದು, ಬೇಡಾದ್ರೆ ಈ ತರನು ಮಾಡ್ಕೋಬಹುದು. ನೋಡಿ, ಇಲ್ಲಿ ಲಟ್ಟಿಸ್ಬೇಕನ್ನುವಂತ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್ ನಮಗೆ. ನೋಡಿ, ಮೇಲ್ಗಡೆ ಬಟರ್ ಪೇಪರ್ ಇಟ್ಟು ಕೂಡ ನೀವು ತಿಳ್ಕೋಬಹುದು, ಇಲ್ಲಾಂದ್ರೆ ಕೈಯಿಂದನೂ ಆಗತ್ತೆ ಇದು. ನಮಗೆ ತೀಡ್ಬೇಕನ್ನೋ ಅವಶ್ಯಕತೆನೇ ಇಲ್ಲ. ನೋಡಿ, ಎಷ್ಟು ಈಸಿಯಾಗಿ ಚೆನ್ನಾಗಿ ಬರ್ತಾ ಇದೆಯಲ್ಲ ನೋಡಿ. ಇಷ್ಟು ಸಾಕು ನಮಗೆ. ಈಗ ಇದನ್ನ ಬೇಯಿಸಿ ತೋರಿಸ್ತೀನಿ ನೋಡಿ, ಎಷ್ಟು ಈಸಿಯಾಗಿ. ನಿಮಗೆ ಬಟರ್ ಪೇಪರ್ ತೋರಿಸಿರೋದ್ರು ಮೇಲ್ಗಡೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಲಟಣಿಗೆಯಿಂದ ತಿಳ್ಕೋಬಹುದು, ಇಲ್ಲಾಂದ್ರೆ ಈ ತರ ಕೈಯಿಂದನಾದ್ರೂ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಬೇಯಿಸಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಒಂದು ಹಂಚ್ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ, ಸ್ವಲ್ಪನೇ ಹಾಕ್ತಾ ಇದ್ದೀನಿ ನೋಡಿ. ನೀವು ಇಲ್ಲಿ ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಹಾಕೋಬಹುದು. ನೋಡಿ, ಇಲ್ಲಿ ಎಣ್ಣೆ ಕವರ್ ಮೇಲೆ ನಾನೀಗ ನೋಡಿ ಹೇಗೆ ಬಿಡುತ್ತೆ. ಡೈರೆಕ್ಟ್ ಎಣ್ಣೆ ಕವರ್ ಸಮೇತನೇ ನೀವು ಹಂಚಲ್ಲಿ ಹಾಕ್ಬೋದು, ಇಲ್ಲಾಂದ್ರೆ ಈ ತರನು ಹಾಕೋಬಹುದು. ಮೇಲ್ಗಡೆ ಎಣ್ಣೆ ಎಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ಅಷ್ಟು ಎಣ್ಣೆ ಹಚ್ಚಿ ನಾವು ಲಟ್ಟಿರೋದ್ರಿಂದ, ಕೈಯಿಂದ ಇದು ಮಾಡಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ, ಬೇಯ್ಲಿ ಅದೀಗ. ನೋಡಿ, ಈಗ ತಿರುಗಿಸಿ ಹಾಕೋತೇನೆ. ತುಂಬಾ ಸೂಕ್ಷ್ಮ ಇದು ನೋಡಿ. ಆ ಹಿಟ್ಟು ಹಚ್ಚಿ ಬೇಯಿಸಿದ್ರೆ ತುಂಬಾ ಇದು ಆಗುತ್ತೆ, ಗಟ್ಟಿ ಅನಿಸುತ್ತೆ. ಇದು ಎಣ್ಣೆ ಹಚ್ಚಿ ಬೇಯಿಸಿರೋದ್ರಿಂದ ಸ್ವಲ್ಪ ಸೂಕ್ಷ್ಮ ಆಗಿರುತ್ತೆ, ನೋಡ್ಕೊಂಡು ನೀವು ತಿರುಗಿಸಿ ಹಾಕೊಳ್ಳಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ನಿಮ್ಗೆ ಕಾಣ್ತಿರ್ಬೋದು ನೋಡಿ. ಈಗ ಇದನ್ನ ಕರೆಕ್ಟಾಗಿ ಬೆಂದಿದೆ, ನಾನು ತೆಗಿತೇನೆ ಫ್ರೆಂಡ್ಸ್. ಈಗ ನೋಡಿ, ಈಗ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಸಖತ್ತಾಗಿ. ನೀವು ಅನ್ಸತ್ತೆ ಈ ತರ ಟ್ರೈ ಮಾಡಿ ಖರ್ಜೂರ ಹೋಳಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಬೇಡ ಅಂದ್ರೆ ಅಲ್ಲಿ ತುಪ್ಪ ಯೂಸ್ ಮಾಡ್ಬೋದು. ನಾನು ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ.
ನೋಡಿ, ಖರ್ಜೂರ ಹೋಳಿಗೆ ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಎಣ್ಣೆ ಹಚ್ಚಿ ಬೇಯಿಸಿ ಇರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಚಿಕ್ಕ ಚಿಕ್ಕದಾಗಿ ಖರ್ಜೂರ ಹೋಳಿಗೆ ಏನಾದರೂ ಫಂಕ್ಷನ್ ಇರುವಾಗ ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಕ ಏನಿದು ಇಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಈಸಿಯಾಗಿ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ.
ಫ್ರೆಂಡ್ಸ, ಸಾಯಂಕಾಲ ಆರು ಗಂಟೆ ಆಗಿದೆ. ಎರಡು ಬ್ಲೌಸ್ ಹೊಲದಕ್ಕೆ ಮುಗಿಸಿದೆ. ಇವತ್ತು ಎರಡು ಬ್ಲೌಸ್ ಹೊಲಿದಿದ್ದೀನಿ. ಹೊಲದ ಮುಗಿಸಿ ಮಧ್ಯಾಹ್ನ ಸ್ವಲ್ಪ ಚಪಾತಿ ಮಾಡಿದ್ನಿ, ಇನ್ನೊಂದು ಚೂರು ಹಿಟ್ಟಿಟ್ಟಿದ್ದೀನಿ ಮಧ್ಯಾಹ್ನ ಮಾಡಿದ್ದು. ರಾತ್ರಿಗೆ ಅದನ್ನು ಮಾಡ್ತೀನಿ. ಈಗ ಸ್ವಲ್ಪ ನೀರಸಿಗಿತ್ತು, ನೀರು ಕಾಸ್ಕೊಂಡಿದ್ದೀನಿ ಇಲ್ಲಿ ಕುಡಿಯೋಕ್ಕೆ ಅಂಥೇಳಿ. ನೀರು ಕುಡಿದು ಏಟ್ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಹಿಟ್ಟು ನೋಡ್ತೀನಿ. ರಾತ್ರಿಗೆ ಆಗೋಷ್ಟಿದ್ರೆ ಎಲ್ಲರಿಗೂ ಸ್ವಲ್ಪ ಇದೆ, ಮಾಡ್ತೀನಿ, ಅದೇ ಇದೆ, ರಾತ್ರಿಗೆ ಎಲ್ಲರಿಗೂ ಆಗುತ್ತೆ. ಅದಷ್ಟು ಚಪಾತಿ ಮಾಡುವಾಗ ಮತ್ತೆ ಸಿಗ್ತೀನಿ. ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಕಿಚನ್ ರೂಮ್ ನೋಡಿ, ಮೊದಲೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಸಿಗ್ತೀನಿ. ಫ್ರೆಂಡ್ಸ ನೋಡಿ, ಈಗ ರಾತ್ರಿ ಊಟಕ್ಕೆ ಇಲ್ಲಿ ಸ್ವಲ್ಪ ಚಪಾತಿ ಮಾಡಿದೆ. ಅಲ್ಲಿ ಅಲ್ಲಿ ಫ್ರೆಂಡ್ಸ್, ಇಲ್ಲಿ ಏನೇನು ಮಾಡಿದ್ದೀನಿ ಅಂತೇಳಿ ಒಂದು ಸತಿ ತೋರಿಸ್ತೇನೆ ಬನ್ನಿ. ಶ್ರೇಯಮ್ಮ ಬಂದು ಕೈ ತೊಳ್ಕೊತಾ ಇದ್ದಾಳೆ ಅವನು ಕೂಡ. ನೋಡಿ, ಇಲ್ಲಿ ಸ್ವಲ್ಪ ಚಪಾತಿ ಮಾಡಿದೆ ಒಂದು ನಾಲ್ಕು. ಇನ್ನು ಕಡಲೆಬೇಳೆ ಪಲ್ಯ ಇಷ್ಟೇ ಮಾಡಿದೆ ಫ್ರೆಂಡ್ಸ್. ಸ್ವಲ್ಪ ಕಡಲೆಬೇಳೆ ಪಲ್ಯ ಮತ್ತು ಸ್ವಲ್ಪ ಕಡಲೆ ಬೇಳೆಗೆ ಬೇಯಿಸಿರುವಂಥ ಬೇಳೆಗೆ ಬೆಲ್ಲ ಹಾಕಿ ಬೆಲ್ಲದ ಬೇಳೆ ಥರ ಮಾಡಿದೆ. ಇನ್ನೊಂದು ಸ್ವಲ್ಪ ಮೆದು ಆಗಬೇಕಾಗಿತ್ತು, ಸ್ವಲ್ಪ ಏಲಕ್ಕಿದೆಲ್ಲ ಹಾಕಿ ಅದೊಂಚೂರು ಇಷ್ಟೇ ಮಾಡಿದ್ದೀನಿ, ಬೇರೆ ಏನೂ ಮಾಡಲಿಲ್ಲ. ಅನ್ನೋದು ಏನೂ ಮಾಡಿಲ್ಲ. ಇದೊಂಥರ ಪಲ್ಯ ಇದಷ್ಟು. ಇದು ಇಲ್ಲಿ ನೀರು ಕಾಯಿಸ್ಕೊತೀನಿ ಕುಡಿಲಿಕ್ಕೆ. ಇನ್ನೊಂದು ಸ್ವಲ್ಪ ಕಾಯ್ಸಕ್ಕಿಡ್ತೀನಿ ಈಗ. ಇಷ್ಟು ಇಷ್ಟು ಸಾಕು ಈಗ. ಇಲ್ಲಿ ಮೊಸರು ಕೂಡ ಇದೆ. ಮೊಸರು ತಿಂದೇನು ಶ್ರೇ? ತೊಗೊಂಡು ಹ್ಞೂ ಮೊಸರು ಇದೆ ನೋಡಿ. ಶ್ರೇಯ ತಗೊಂಡು ತಟ್ಟೆ ತೊಗೊಂಡು. ಫ್ರೆಂಡ್ಸ, ಊಟ ಆದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ.